ಹಲೋ ಫ್ರೆಂಡ್ಸ್, ನಾನು ಈ ದಿನ chicken masala, dhaba style chicken masala ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ಕರಿಬೇವು, ಶುಂಠಿ, ಸೋಂಪು, ಜೀರಿಗೆ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಮತ್ತು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಮತ್ತು ಈರುಳ್ಳಿ, ಸಾಂಬಾರು ಸೊಪ್ಪು, ಟೊಮೆಟೊ, ಒಂಚೂರೇ ಚೂರು ಒಂದು ಸ್ಪೂನ್ ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಉಪ್ಪು, ಮತ್ತು ಮೊಸರು ಬೇಕು, ಹಾಗೆ ಗೋಡಂಬಿ ಬೇಕು ಫ್ರೆಂಡ್ಸ್. ಗೋಡಂಬಿ ಬೇಕೇ ಬೇಕು ಡಾಬಾ ಸ್ಟೈಲ್ಗೆ. ನಾವು ಕಡಲೆ ಹುರ್ಗಡ್ಲೆ ಇದೇನು ಸಹ ಹಾಕೋಗಿಲ್ಲ. ಹಾಗೆ ನಾನು ಚಿಕನ್ನ ಚೆನ್ನಾಗಿ ತೊಳೆದು ನೋಡಿ 3/4 kg ಅಷ್ಟಿದೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ನೋಡಿ ತೋರಿಸ್ತೀನಿ. ಇವಾಗ ನೋಡಿ, ಚಿಕನ್ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹುರಿಲಿಕ್ಕೂ ಸಹ ಹಾಕ್ತೀನಿ, ಇದಕ್ಕೂ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಉಪ್ಪು, ಇದೆಲ್ಲ ಹಾಕಿ ನೆನೆಸ್ಲಿಕ್ಕೆ ಇಡಲೇಬೇಕು ಫ್ರೆಂಡ್ಸ್, ಆವಾಗಲೇ ಚೆನ್ನಾಗಾಗೋದು. ಮತ್ತು ಅರಿಶಿನ ಪುಡಿ, ಮತ್ತು ಮೊಸರು ಹಾಕಬೇಕು. ನೋಡಿ, ನಾನು ಮೊಸರು ತೊಗೊಂಡಿದ್ದೀನಿ ನಂದಿನಿದು, ಇದನ್ನು ಇಲ್ಲಿ ಸೇರಿಸ್ತೀನಿ ಸ್ವಲ್ಪ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕನಿಷ್ಠ ಒಂದು 2 ಅವರ್ಸು, ತೀರ ಸಮಯ ಇಲ್ಲ ಅಂದರೆ ಹಾಫ್ ಆನ್ ಅವರ್ ಆದ್ರೂ ನೆನ್ಸೋಕ್ಕಿಡಿ, ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೆಣ್ಣೆ ತುಪ್ಪ ಹಾಕಿ ನೆನೆಸಿಟ್ರು ಚೆನ್ನಾಗಿರುತ್ತೆ. ನಾನು ಅದು ಇನ್ನೊಂದು ಥರ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ಇವಾಗ ನೋಡಿ, ಇಷ್ಟನ್ನು ನೆನೆಸಿಟ್ಟು ಇಡಲೇಬೇಕು, ಚೆನ್ನಾಗಿರುತ್ತೆ. ಇದನ್ನು ನಾನು ನೆನ್ಸೋಕ್ಕಿಡ್ತಿದ್ದೀನಿ. ಇವಾಗ ನಾನು ಸ್ಟವ್ ಹಚ್ಚಿದ್ದೀನಿ, ಬಾಣಲೆ ಇಟ್ಟಿದ್ದೀನಿ ಕಾಯಲಿಕ್ಕೆ. ಇವಾಗ ಶುಂಠಿ ನಾನು ಎಲ್ಲನೂ ಸಹ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ.
ಡಾಬಾದಲ್ಲಿ ಏನು ಮಾಡ್ತಾರೆ ಫ್ರೆಂಡ್ಸ್, ಟೊಮೆಟೊನ ಬೇರೆಯೇ ಹುರಿದುಬಿಟ್ಟು ರುಬ್ಬ ಹಾಕ್ತಾರೆ. ನಾನು ಕಡಿಮೆ ಕ್ವಾಂಟಿಟಿ ಮಾಡೋದ್ರಿಂದ ನಾನು ಜೊತೆಗೆ ಸಹ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಬೆಳ್ಳುಳ್ಳಿ, ಸೋಂಪು, ಜೀರಿಗೆ, ಕರಿಬೇವು ಇಷ್ಟು ಸಹ ಸೇರಿ. ಇದು ಡಾಬಾ ಸ್ಟೈಲ್ ಮಾಡಲಿಕ್ಕೆ ಹುರಿಲೇಬೇಕು. ಇವಾಗ ನಾನು ಇದು ಗೋಡಂಬಿ ಸೇರಿಸ್ತಾ ಇದ್ದೀನಿ. ಇದು ಡಾಬಾ ಸ್ಟೈಲ್ಗೆ ಗೋಡಂಬಿ ಹಾಕಲೇಬೇಕು. ಇದು ರೆಡಿ ಆಯಿತು. ಇದು ಆರ್ಲಿಕ್ಕೆ ಇಡ್ತೀನಿ ನಾನು. ಇವಾಗ ನಾನು ಸ್ಟವ್ ಹಚ್ಚಿದ್ದೀನಿ. ಅರ್ಧ ಸ್ಪೂನ್ ಎಣ್ಣೆ, ತುಪ್ಪ, ಎಣ್ಣೆ ಎರಡೂ ಸಹ ಅರ್ಧ ಸ್ಪೂನ್ ಹಾಕಿದ್ದೀನಿ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹುರಿದಿದ್ದೀನಿ. ಇವಾಗ ನೆನೆಸಿರುವ ಚಿಕನ್ನ ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಹುರಿಬೇಕು. ಬಾಡಿಸಿದ ನಂತರ ಇದು ಒಂದು ಕನಿಷ್ಠ 4 ಮಿನಿಟ್ ಹೀಗೆ ಇರಬೇಕು. ಆಮೇಲೆ ರುಬ್ಬಿರೋ ಮಸಾಲೆನ ಸೇರಿಸ್ತೀನಿ. ಅವಾಗ ಇದು ತೋರಿಸಿ. ಇವಾಗ ನೋಡಿ ಎಷ್ಟು ಗಮ್ಮಂತ ಇದೆ. ಇದು ತಣ್ಣಗಾಗಿದೆ. ಇವಾಗ ಇದನ್ನ ಮಿಕ್ಸಿ ಮಾಡ್ತೀನಿ ಇದ್ದೀನಿ. ಇವಾಗ ನಾನು ರುಬ್ಕು ಇದು ಈ ಮಸಾಲೆನ ಮಿಕ್ಸ್ ಸೇರಿಸ್ತಾ ಇದ್ದೀನಿ.
ಖಾರ ಹಾಕಿದ್ದೀನಿ. ಮೊದಲು ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಒಳ್ಳೆ ಗುಡ್ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್, ನಿಜವಾಗಿಯೂ ಸುಳ್ಳಲ್ಲ. ಮತ್ತು ನೀವು ಡಾಬಾ ಸ್ಟೈಲ್ ಅಂದ್ಬಿಟ್ಟು ಒಟ್ಟಿಗೆ ಹಾಕ್ಬಿಟ್ರು ಅಂದ್ಬಿಡಿ. ನಾನು ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಟೊಮೆಟೊನ ಜೊತೆಗೆ ರುಬ್ಬಿದ್ದೀನಿ, ಅದನ್ನು ಡಾಬಾದಲ್ಲಿ ಸಪ್ರೇಟ್ ಹಾಕ್ತಾರೆ. ನಂತರ ಕ್ಯಾಶೂನ ಗೋಡಂಬಿನ ಸಪ್ರೇಟ್ ಹಾಕ್ತಾರೆ. ನಾನು ಕಡಿಮೆ ಅಲ್ವಾ, ಅದು ಮಿಕ್ಸಿಗೆ ಸೇರೋದಿಲ್ಲ, ಅದಕ್ಕೆ ಜೊತೇಲಿ ಅದನ್ನು ಚೆನ್ನಾಗಿ ಬಾಡಿಸ್ಬಿಟ್ಟು ಹಾಕಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಅದು ಅವನ್ನ ಬೇರೆ ಹಾಕ್ತಾರೆ, ಆಯಿತಾ? ಹಂಗಾಗಿ ನಾನು ಎಲ್ಲನೂ ಸಹ ಬಾಡಿಸ್ಬಿಟ್ಟು ಹಾಕಿದ್ದೀನಿ. ಸೂಪರಾಗಿರುತ್ತೆ. ಕಡಿಮೆ ಚಿಕ್ಕ ಫ್ಯಾಮಿಲಿ ಇರೋರು ಇದೇ ಥರ ಮಾಡಿ. ಇದು ಖಂಡಿತವಾಗಿಯೂ ಡಾಬಾ ಸ್ಟೈಲು, ಗುಡ್ ಸ್ಮೆಲ್ಲು. ಇವಾಗ ನೋಡಿ, ಇದು ರೆಡಿ ಆಯಿತು. ನಾನು ಇದಕ್ಕೆ ಇದು ಕರೆಕ್ಟಾಗಿದೆ, ಆದರೆ ಇದು ಒಂದೇ ಒಂದು ಸ್ಪೂನು ಇದಕ್ಕೆ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಡಾಬಾ ಸ್ಟೈಲ್ ಚಿಕನ್ ಮಸಾಲ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.